ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಸುಬ್ರಹ್ಮಣ್ಯ ಎಸ್ ಎಚ್ ಅವರಿದ್ದಾರೆ. ಇವರು ಎನ್ ಆರ್ ಪುರ ತಾಲೂಕದವರು. ಪ್ರಮುಖವಾಗಿ ಏನಂತಂದ್ರೆ ಅರಿಶಿಣ ಬೆಳೆ ಬೆಳೀತಾರೆ ಇವರು. ಅರಿಶಿಣ ಬೆಳೆ ಜೊತೆಗೆ ಜೇನು ಕೂಡ ಸಾಕಣೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇದರ ಮೌಲ್ಯವರ್ಧನೆ ಮಾಡಿಬಿಟ್ಟು ಇವರು ತಮ್ಮದೇ ಆದಂಥ ಒಂದು ಮಾರಾಟ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಂದರೆ ಸರ್ಕಾರಿ ನೌಕರರಿಗೆ, ಆಮೇಲೆ ಯಾರು ಸಾವಯವ ಒಂದು ಉತ್ಪನ್ನಗಳನ್ನು ಇಷ್ಟಪಡ್ತಾರೋ, ಯಾರು ಅದನ್ನು ಖರೀದಿ ಮಾಡ್ತಾರೋ ಅಂತಹ ಗ್ರಾಹಕರ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಂಡ್ಬಿಟ್ಟು ಅವ್ರದ್ದೇ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಮಾರಾಟ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ಹೇಳಿ ಸುಬ್ರಹ್ಮಣ್ಯ ಎಸ್ ಎಚ್ ಅವರೇ, ಎಷ್ಟು ವರ್ಷದಿಂದ ತಾವು ಅರಿಶಿಣ ಮತ್ತು ಈ ಜೇನು ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀರಿ?
ನಮಸ್ಕಾರ ಸರ್. ಇಪ್ಪತ್ತೈದನೇ ವರ್ಷ ಸರ್ ಈಗ ಮಾಡ್ತಾ ಇರೋದು.
ಹ್ಮ್ ಇದು ಅರಿಶಿಣ ಯಾವ ರೀತಿಯಿಂದ ತಾವು ಬೆಳೀತಿದ್ದೀರಿ, ಎಷ್ಟು ಎಕರೆಯಲ್ಲಿ ಬೆಳೀತಾ ಇದ್ದೀರಿ?
ಸರ್, ಅರಿಶಿಣ ನಾವು ಬೆಳೆಯೋದು ಒಂದು ಅರ್ಧ ಎಕರೆ ಸರ್.
ಹಾಂ ಹಾಂ
ಅದು ಏನು ಅಂದರೆ ವರ್ಷದಲ್ಲಿ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಅರಿಶಿಣ ಬರುತ್ತೆ ಸರ್. ಅದು ಅದು ಫಸ್ಟ್ ಮಳೆ ಬಿದ್ದಾಗ ಆ ಬೀಜನ ನೆಡ್ಬೇಕು ಸರ್.
ಹ್ಮ್ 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 ಹ್ಮ್
ಏರಿ ಥರ ಮಾಡಿ ಸಾವಯವ ಮಣ್ಣು ಮತ್ತು ದನದ ಗೊಬ್ಬರನ ಮಿಕ್ಸ್ ಮಾಡಿ ಏರಿ ಥರ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹಾಂ
ಏರಿ ಥರ ಮಾಡಿ ಎರಡಡಿ ಒಂದೂವರೆಯಿಂದ ಎರಡಡಿ ಅಂತರದಲ್ಲಿ ಇದನ್ನು ಬೀಜನ ನೆಡ್ಬೇಕು ಸರ್. ಅದು ಯಾಕೆಂದರೆ ಬೇರು ಹರಡ್ಕೊಳತ್ತೆ ಚೆನ್ನಾಗಿ.
ಹ್ಮ್ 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 ಹಾಂ
ಹತ್ತತ್ರ ನೆಟ್ಟರೆ ಬೇರು ಹರಡ್ಕೊಳಕ್ಕೆ ಜಾಗ ಸಿಗೋಲ್ಲ ಸರ್.
ಸರಿ.
ಆ ರೀತಿ ನಾವು ಅದನ್ನು ಫಸ್ಟು ಜೂನ್ ಫಸ್ಟ್ ಮಳೆ ಬಿದ್ದಾಗ ನೆಡ್ತೀವಿ.
ಹ್ಮ್
ಅದು ಸಾಧಾರಣ ಮಟ್ಟಿಗೆ ಡಿಸೆಂಬರು ಜನವರಿ ಹೊತ್ತಿಗೆ ಎಲೆ ಹಣ್ಣಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಎಲೆ ಹಣ್ಣಾಗಿದೆ ಅಂದರೆ ಅರಿಶಿಣ ಬಂದಿದೆ ಅಂತ ಸರ್, ಬಂದಿದೆ ಅಂತ ಅರ್ಥ.
ಬಂದಿದೆ ಅಂತ ಅರ್ಥ. ಹ್ಮ್
ಆವಾಗ ನಾವು ಅರಿಶಿಣನ ಕೀಳ್ತೀವಿ.
ಹ್ಮ್
ಕಿತ್ತಾಗ ಗೆಡ್ಡೆನ ತೆಗೆದಿಟ್ಕೊಂತೀವಿ. ಯಾಕೆಂದರೆ ಗೆಡ್ಡೆ ಮುಂದೆ ನಮಗೆ ಸಸಿಯಾಗಿ ಮತ್ತೆ ಇದು ಮಾಡೋಕ್ಕೆ ಬೇಕಾಗತ್ತೆ ಸರ್.
ಬೇಕಾಯ್ತದೆ. ಹ್ಮ್
ಅದನ್ನು ತೇವ ಇರುವಂಥ ಜಾಗದಲ್ಲಿ ಗುಡ್ಡೆ ಮಾಡಿ ಅದರೊಳಗೆ ಮಣ್ಣು ಮುಚ್ಚಿ ಇಟ್ಟಿರ್ತೀವಿ ಸರ್. ಅದನ್ನು ಅದನ್ನು ಬೆ ಗೆಡ್ಡೆಗಳನ್ನು ಈ ಬೇರನ್ನು ಏನು ಮಾಡ್ತೀವಿ ಅಂದರೆ ಕಿತ್ತಾದ ಮೇಲೆ ಫಸ್ಟ್ ಒಂದು ಸತಿ ನೀರಲ್ಲಿ ಚೆನ್ನಾಗಿ ತೊಳಿತೀವಿ ಸರ್ ಅದು.
ಹ್ಮ್ ಹ್ಮ್ ಗೆಡ್ಡೆಗಳನ್ನು. ಹ್ಮ್ ಹ್ಮ್ ಹೋದ್ಮೇಲೆ ಹಾಂ
ಯಾಕೆಂದರೆ ಮಣ್ಣಂಶ ಎಲ್ಲ ಹೋದ್ಮೇಲೆ ತೊಳೆದ್ಬಿಟ್ಟು ಆಮೇಲೆ ಅದನ್ನು ಇಡೀ ಇಡೀ ಕೊಂಬುಗಳನ್ನೇ ನೀರಲ್ಲಿ ಸುಣ್ಣ ಮತ್ತು ಬೆಲ್ಲ ಹಾಕಿ ಬೇಯಿಸ್ಬೇಕು ಸರ್. ಅದು ಚೆನ್ನಾಗಿ ಬೆಂದರೆ ಏನಾಗುತ್ತೆ ಅಂದರೆ ಮುಟ್ಟಿರ ಬೆಣ್ಣೆ ಮುಟ್ದಂಗೆ ಆಗುತ್ತೆ ಸರ್ ಅದು.
ಹ್ಮ್ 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 ಹ್ಮ್
ಹಿಂಗಂದರೆ ಬೆಣ್ಣೆ ಹೆಂಗೆ ಸ್ಮೂತ್ ಆಗುತ್ತೋ ಆ ಪ್ರಮಾಣ ಸ್ಮೂತ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಆನಂತರ ಅದನ್ನು ಬಸಿಬೇಕು, ಅಂದರೆ ನೀರನ್ನು ಬಸ್ದ್ಬಿಟ್ಟು ಆನಂತರ ಬಿಸಿಲಲ್ಲಿ ಹರಡ್ಬೇಕು ಸರ್.
ಹಾಂ
ಅದು ಚೆನ್ನಾಗಿ ಬಿಸಿಲಲ್ಲಿ ಏನೇ ಅಂದರೂ ಒಂದು ಹದಿನೈದರಿಂದ ಒಂದು ತಿಂಗಳು ಬೇಕು ಸರ್ ಅದು ಚೆನ್ನಾಗಿ ಒಣಗಬೇಕು ಅಂದರೆ.
ಹ್ಮ್ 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 ಹ್ಮ್
ಆ ಒಣಗಿದ ಮೇಲೆ ಆನಂತರ ಅದು ಈಗ ಇತ್ತೀಚೆಗೆ ಒಂದು ನಾಲ್ಕೈದು ವರ್ಷದಿಂದ ಸಿಪ್ಪೆ ತೆಗೆಯುವಂಥದ್ದು ಮಿಷನ್ ಬಂದಿದೆ, ಮೇಲ್ಗಡೆ ರ್ಯಾಪರ್.
ಹಾಂ
ಅದನ್ನು ತೆಗೆದ್ರೆ ಏನಾಗುತ್ತೆ ಅಂದರೆ ಪುಡಿ ಕ್ಲಾರಿಟಿ ಚೆನ್ನಾಗಿರುತ್ತೆ, ಡಾರ್ಕ್ನೆಸ್ಸು ಬರುತ್ತೆ, ಮತ್ತು ಅದರೊಳಗಡೆ ಚರಳು ಅನ್ನೋದು ಅಂಶ ಬರೋಲ್ಲ ಸರ್.
ಹ್ಮ್ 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 ಈಗ ಇದಕ್ಕೆ ಏನು ಗೊಬ್ಬರ ಹಾಕ್ತೀರಿ ತಾವು?
ನಮ್ಮ ಕಡೆ ಎಲ್ಲ ಸ್ವಲ್ಪ ಸಾವಯವದ ದನದ ಗೊಬ್ಬರ ಅವೆಲ್ಲ ಸ್ವಲ್ಪ ನಮ್ಮ ಮಲೆನಾಡು ಕಡೆ ಸಿಗುತ್ತೆ ಸರ್.
ಹ್ಮ್ ಹ್ಮ್
ಅದನ್ನು ಫಸ್ಟು ಮಳೆ ಬೀಳೋಕ್ಕಿಂತ ಪೂರ್ವಭಾವಿಯಾಗಿ ಹೊಸ ಮಣ್ಣಿಗೆ ಈ ಗೊಬ್ಬರನ ಎರಡು ಮಿಕ್ಸ್ ಮಾಡಿ ಮಳೆ ಬೀಳೋ ಹೊತ್ತಿಗೆ ಏರಿ ಮಾಡಿ ಆನಂತರ ಅದ್ರ ಜೊತೆ ನೆಡ್ತೀವಿ ಸರ್ ಅದು.
ಹ್ಮ್ ನೆಡ್ತೀರಾ.
ಹಾಂ
ನಂತರದ ಒಂದು ದಿನಗಳಲ್ಲಿ ಕಳೆ ಕೀಳೋದು, ಆಮೇಲೆ ಮಧ್ಯಂತರ ಉಳುಮೆ ಮಾಡೋದು?
ಅದರಲ್ಲಿ ಕಳೆ ಅಂದರೆ ಸರ್, ಅರ್ಶಿಣದ್ದು ಪಕ್ಕದಲ್ಲಿ ಸಣ್ಣ ಸಣ್ಣ ಗಿಡಗಳು ಬರ್ತಾವೆ ಸರ್. ಅವು ಅವು ಏನು ಮಾಡ್ಬೇಕು, ಸಣ್ಣಲ್ಲೇ ಕೀಳ್ಬೇಕು ಸರ್.
ಹ್ಮ್. ಹ್ಮ್.
ಸಣ್ಣದಲ್ಲಿ ಇಷ್ಟತ್ರ ಬೆಳೆದಾಗಲೇ ನಾವು ಕಿತ್ತರೆ ಅವಾಗ ಏನಾಗುತ್ತೆ, ಆ ಅರ್ಶಿಣಕ್ಕೆ ಬೇಕಾದಂಥ ಗೊಬ್ಬರದ ಅಂಶ ಅದಕ್ಕೆ ಉಳ್ಕೊಳತ್ತೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಇಲ್ಲ ಆದರೆ ಏನಾಗುತ್ತೆ ಅಂದರೆ ಈ ಬೇರೆ ಗಿಡಗಳು ಅದರ ಅಂಶನ, ಮಣ್ಣಲ್ಲಿರೋ ಅಂಶನ ಇವೇ ಎಳ್ಕೊಂಬಿಡ್ತವೆ. ಅವಾಗ ಬರುವಂಥ ಗ್ರೋತ್ ಕಡಿಮೆ ಆಗುತ್ತೆ ಸರ್.
ಹ್ಮ್, ಹ್ಮ್.
ಅದರಿಂದ ಸಸಿ ಇದಾದಾಗ ಕಳೆ ಬಂದ ತಕ್ಷಣವೇ ತೆಗೆದು ಬಿಡ್ಬೇಕು ಸರ್.
ಹ್ಮ್.
ಅದು ತೆಗೆದ್ರೆ ಚೆನ್ನಾಗಿ.
ಹಾಂ, ಹಾಂ, ಹಾಂ. ಇದು ಹೆಣ್ಣಾಳುಗಳಿಂದ ತೆಗಿಸ್ತೀರಾ ಇಲ್ಲ ನೀವೇ ಮನೆಯವರೇನೆ ಇದು ಮಾಡ್ತೀರಾ ಸ್ವಂತ?
ಇಲ್ಲ ಸರ್, ನಮ್ಮದು ಸಣ್ಣ ಪ್ರಮಾಣ ಆದ್ದರಿಂದ ಲೋಕಲಲ್ಲಿ ಏನಾರು ಕೆಲಸಕ್ಕೆ ಕರಿತಿರ್ತೀವಿ, ಮನೆ ಪುಟ್ಟ ಕೆಲಸಗಳಿಗೆ ಏನಾರು ಸೌದೆ ಗಿದೆ ಹೊಡೆಯೋದು, ನೀರಿಗೆ ಕಸ, ಅವ್ರಿಗೆ ಮುಂಚೆ ಹೇಳ್ಕೊಂಡಿರ್ತೀವಿ ಸರ್.
ಹ್ಮ್. ಹಾಂ, ಹಾಂ. ಹ್ಮ್, ಹ್ಮ್. ಹ್ಮ್. ಹ್ಮ್.
ಆ ಟೈಮ್ ಹೊತ್ತಿಗೆ ಬಂದು ಅವ್ರು ಕಿತ್ಕೊಟ್ಟು ಹೋಗ್ತಾರೆ ಸರ್.
ಕಿತ್ಕೊಂಡು. ಆಮೇಲೆ ಜೇನು ಕೂಡ ಸಾಕಾಣಿಕೆ ಮಾಡ್ತಾ ಇದ್ದೀರಿ.
ಜೇನು ಸಾಕಾಣಿಕೆ ಮಾಡ್ತೀವಿ ಸರ್.
ಆ, ಇದು ಯಾವ ಜೇನು?
ಇದು ಸಾಧಾರಣ ಮಟ್ಟಿಗೆ ಜೇನು ಸಾಕಾಣಿಕಾ ಕೇಂದ್ರದಲ್ಲಿ ಸರ್ ಪೆಟ್ಟಿಗೆ ಕೊಡ್ತಾರೆ.
ಹ್ಮ್. ಹ್ಮ್, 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 ಹ್ಮ್.
ಅಲ್ಲಿ ಮೂಡಿಗೆರೆ ಅಲ್ಲೆಲ್ಲ ಪೆಟ್ಟಿಗೆ ಕೊಡ್ತಾರೆ ಸಾಕಾಣಿಕೆ.
ಹ್ಮ್.
ಇಲ್ಲದ್ರೆ ಕೊಪ್ಪದಲ್ಲಿ ಹರ್ಡಿಕರ್ ನರ್ಸರಿ ಅಂತಿದೆ ಸರ್.
ಹಾಂ, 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 ಹಾಂ.
ಅವ್ರು ಈಗ ಬಿಟ್ಟಿದ್ದಾರೆ ಸರ್.
ಹಾಂ.
ಅವರೆಲ್ಲ ವಿತ್ ನೊಣ ಸಮೇತ ಕೊಡೋರು.
ಹಾಂ, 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 ಹಾಂ.
ಈಗ ಅವರು ನಿಲ್ಲಿಸ್ಬಿಟ್ಟಿದ್ದಾರೆ. ಅವರಲ್ಲೆಲ್ಲ ಪೆಟ್ಟಿಗೆ ಸಿಗುತ್ತೆ ಸರ್, ವಿತ್ ನೊಣ ಸಮೇತ ಕೊಡ್ತಾರೆ ಸರ್.
ಹಾಂ, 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 ಹಾಂ.
ಅದನ್ನು ತ ಹೂವಿನ ಗಾರ್ಡನ್ ಮಾಡ್ಬೇಕು ಸರ್. ಅದಕ್ಕೆ ಹೂವಿನ ಗಾರ್ಡನ್ ಥರ ಮಾಡಿ ಪೆಟ್ಟಿಗೆ ತಗೊಂಡೋಗಿ ಹೂವು ಎಲ್ಲಿ ಬರುತ್ತೋ ಆ ಜಾಗದಲ್ಲಿ ಇಟ್ಟರೆ ಆ ಹೂವಿನ ಮಕರಂದದಲ್ಲಿ ಜೇನು ಉತ್ಪತ್ತಿ ಆಗುತ್ತೆ ಸರ್.
ಓಕೆ. ಹ್ಮ್. ಹ್ಮ್.
ಅನಂತರ ಮೊಟ್ಟೆ ಇಡೋಕ್ಕಿಂತ ಪೂರ್ವಭಾವಿಯಾಗಿ ಜೇನನ್ನು ತೆಗಿಬೇಕು ಸರ್.
ಹ್ಮ್, ಹ್ಮ್.
ಮೊಟ್ಟೆ ಇಟ್ಟ ಮೇಲಾದರೆ ಜೇನುತುಪ್ಪ ಹಿಂಡಿರೆ ಹುಳಿ ಬರುತ್ತೆ ಸರ್.
ಹ್ಮ್.
ಅದು ಅದು ಬಾಳಿಕೆ ಹೆಚ್ಚಿಗೆ ಬರೋಲ್ಲ ಸರ್.
ಸೊ ಹಾಗಾಗಿ ಇದು ಇದಕ್ಕೆ ತರಬೇತಿ ಏನಾದ್ರು ಪಡೆದಿದ್ದೀರಾ ತಾವು ಜೇನು ಸಾಕಾಣಿಕೆ ಮಾಡಬೇಕು ಅಂತ ಅನ್ನೋದನ್ನ?
ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಹರ್ಡಿಕರ್ ನರ್ಸರಿ ಅಂತ ಸರ್ ಕೊಪ್ಪದಲ್ಲಿ, ಅಲ್ಲಿ ಹೋಗ್ತಾ ಇದ್ವಿ ಸರ್.
ಹಾಂ.
ಅವ್ರ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ನನ್ನ ಹತ್ರ ಅರ್ಶಿನ ಪುಡಿ ಅದು ಇದು ಎಲ್ಲ ತಗೊಂತಾ ಇದ್ರು, ಉಪ್ಪಿನಕಾಯಿ ಎಲ್ಲ.
ಹ್ಮ್. ಹ್ಮ್.
ಅವಾಗ ಅವರೇ ನನಗೆ ಹೇಳೋರು, ನೀವು ಯಾಕೆ ಇಂಥದನ್ನೆಲ್ಲ ಮಾಡಬಾರ್ದು ನೀವು ಅಂತ ನನಗೆ ಹೇಳಿದರು ಸರ್.
ಮಾಡಬಾರ್ದು ಅಂತ. ಹ್ಮ್.
ನಾನು ಹೇಳಿದೆ, ಇಲ್ಲ ಸರ್, ನಿಮ್ಮಷ್ಟು ದೊಡ್ಡ ಪ್ರಮಾಣದಲ್ಲಿ ನಮಗೆ ಮಾಡೋ ಶಕ್ತಿ ಬೇಕಲ್ಲ ಸರ್, ನಮಗೆ ಕಷ್ಟ ಆಗುತ್ತೆ ಅಂದೆ.
ಹ್ಮ್, ಹ್ಮ್.
ನೀವು ಯಾಕೆ ಯೋಚನೆ ಮಾಡ್ತೀರಾ, ನಿಮಗೆ ಕಡಿಮೆ ರೇಟಲ್ಲೇ ಬೇಕಾದ್ರೆ ನಾವೇ ಪೆಟ್ಟಿಗೆ ಕೊಡ್ತೀವಿ, ಮಾಡಿ ನೋಡಿ ಒಳ್ಳೇದಾಗ್ಬೋದು ನಿಮಗೆ ಅಂತೇಳಿ ಅವ್ರು ಸಲಹೆ ಕೊಟ್ಟರು ಸರ್.
ಹ್ಮ್. ಹ್ಮ್. ಹ್ಮ್.
ಅವರ ಸಲಹೆ ಮಾರ್ಗದರ್ಶನದ ಮೇಲೆ ಶುರು ಮಾಡಿದ್ವಿ ಸರ್ ನಾವು.
ಹ್ಮ್. ಇದು ಎಷ್ಟು ವರ್ಷ ಆಯಿತು ಜೇನು ಸಾಕಾಣಿಕೆದು?
ಜೇನು ಸರ್ ನಾನು ಸಾಧಾರಣ ಮಟ್ಟಿಗೆ ಒಂದು ಇಪ್ಪತ್ತು ವರ್ಷ ಹತ್ತತ್ರ ಸರ್.
ಇಪ್ಪತ್ತು ವರ್ಷ ಇದು ಕೂಡ ಅಷ್ಟೇ.
ಇದು ಅಷ್ಟೇ ಸರ್.
ಹಾಂ, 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 ಹಾಂ.
ಸ್ಟಾರ್ಟಿಂಗ್ ಅರಿಶಿಣ ಮತ್ತು ಕಷಾಯದ ಪುಡಿ, ಈ ಸೀಗೆಕಾಯಿ ಪುಡಿ ಅಂತೆಲ್ಲ ಸೇಲ್ ಮಾಡ್ತೀವಿ ಸರ್.
ಹ್ಮ್. ಅದೆಲ್ಲ ಮಾಡ್ತಿದ್ರಿ ಮೊದಲು.
ಅವೆಲ್ಲ ಮಾಡ್ತೀವಿ. ಅಂಟ್ವಾಳ ಪುಡಿ, ಸೀಗೆ ಪುಡಿ ಅವೆಲ್ಲ ಮಾರಾಟ ಮಾಡ್ತೀವಿ ಸರ್.
ಹ್ಮ್. ಹ್ಮ್, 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 ಹ್ಮ್. ಈಗ ಇದ್ರ ಜೊತೆಗೀಗ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕನ್ನೋ ಉದ್ದೇಶ ಇದೆಯಾ? ಆ, ಅರಿಶಿಣ ಆಗಲಿ, ಆ ಜೇನು ಸಾಕಾಣಿಕೆ ಆಗಲಿ?
ಇಲ್ಲ ಸರ್, ನಾವೀಗ ಇಲ್ಲ ಸರ್, ಜೇನು ಸಾಕಾಣಿಕೆ ಇನ್ನು ಮುಂದೆ ಮಾಡೋದು ಕಷ್ಟ ಇದೆ ಸರ್.
ಹಾಂ. ಹಾಂ, ಯಾಕೆ?
ಯಾಕೆಂದರೆ ನರ್ಸರಿಗಳಲ್ಲಿ ಹೂವಿನ ರೇಟ್, ಗಿಡದ ರೇಟೆಲ್ಲ ಭಾರಿ ಆಗ್ಬಿಟ್ಟಿದೆ ಸರ್.
ಹ್ಮ್, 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 ಹ್ಮ್.
ಮತ್ತು ದನದ ಗೊಬ್ಬರನೂ ಮುಂಚಿನಂಗೆ ಸಿಗ್ತಾ ಇಲ್ಲ ಸರ್.
ಅಲ್ಲ, ಯಾಕಂದ್ರೆ ಸರ್ಕಾರದಿಂದ ತುಂಬಾ ಸ ಹ್ಮ್.
ಅಲ್ಲ ಕೊಡ್ತಾರೆ ಸರ್, ಅವರು ಕೊಡ್ತಾರೆ, ಆದರೆ ಅವಕ್ಕೆ ಬೇಕಾದಂಥದ್ದು ಗಿಡಗಳು ಅವರೆಲ್ಲ ಸರ್ಕಾರದವ್ರು ಫ್ರೀಯಾಗಿ ಕೊಡಲ್ಲ ಸರ್.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅವರೆಲ್ಲ ಏನೋ ಟ್ರೈನಿಂಗ್ ತಗೊಂಡ್ರೆ ನಿಮಗೆ ಪೆಟ್ಟಿಗೆ ಅವು ಒಂದಿಷ್ಟು ಫ್ರೀ ಕೊಡ್ಬೋದು, ಬಾಕಿದೆಲ್ಲ ಅವ್ರು ಕೊಡಲ್ಲ ಸರ್.
ಅಷ್ಟೇ. ಹಾಂ.
ನಾವೇ ನಡ್ಸ್ಕೊಂಡು ಹೋಗ್ಬೇಕು ಸರ್.
ಹಾಂ. ಹಾಂ, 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 ಹಾಂ.
ಅದರಿಂದ ಮುಂದೆ ಕಷ್ಟ ಇದೆ ಸರ್ ಮಾಡೋದು, ಈಗಿನಷ್ಟು ಸುಲಭ ಇಲ್ಲ ಸರ್.
ಹಾಂ. ಈಗ ಮತ್ತೆ ಇದರ ಒಂದು ಮೌಲ್ಯವರ್ಧನೆ, ಈಗ ಅರಿಶಿಣದ ಒಂದು ಮೌಲ್ಯವರ್ಧನೆ ಕಟಾವು ಆದಮೇಲೆ ಅದಕ್ಕೆ ಯಾವ ರೀತಿಯಿಂದ ಮೌಲ್ಯವರ್ಧನೆ ಮಾಡಿ ಪುಡಿ ಮಾಡಿ ತಾವು ಮಾರಾಟದ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಕಟಾವು ಆದಮೇಲೆ ಬೇಯಿಸ್ಬಿಟ್ಟು ಒಣಗಿಸ್ಬೇಕು ಸರ್.
ಹ್ಮ್.
ಒಣಗಿದ ಮೇಲೆ ಅದರೊಳಗಡೆ ಯಾವ್ದಾದ್ರು ನಾರು ಗೀರು ಕೆಲವೆಲ್ಲ ಬೇರುಗಳ ನಾರಿರುತ್ತೆ ಸರ್, ಅವೆಲ್ಲ ಕ್ಲೀನ್ ಮಾಡ್ಬೇಕು ಸರ್.
ಹ್ಮ್. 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 ಹ್ಮ್.
ಅವೆಲ್ಲ ಆದಮೇಲೆ ಮಿಷನ್ನಲ್ಲಿ ಈಗ ಸಿಪ್ಪೆ ತೆಗೆಯೋ ಮಿಷನ್ ಬಂದಿದೆಯಲ್ಲ, ಸಿಪ್ಪೆ ತೆಗೆಯೋ ಮಿಷನ್ ಒಳಗಡೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದನ್ನೇ ಮಾತ್ರ ಅರಿಶಿನ ಪುಡಿ ಮಾಡಿಸೋದು ಸರ್.
ಹ್ಮ್.
ಎಲ್ಲವೂ ಒಂದೇ ಸತಿ ಮಾಡಿಡಲ್ಲ ಸರ್.
ಹ್ಮ್, ಹ್ಮ್. ಓಕೆ. ಹಾಂ, ಎಷ್ಟು ಬೇಕೋ ಅಷ್ಟು ಮಾಡ್ತೀರಾ?
ಈಗ ಎಷ್ಟು ಬೇಕೋ ಹತ್ತು ಕೆ ಜಿ ಆರ್ಡ್ರ್ ಇದ್ದರೆ ಒಂದು ಇಪ್ಪತ್ತೈದು ಕೆ ಜಿ ಪುಡಿ ರೆಡಿ ಮಾಡ್ತೀವಿ ಸರ್. ಯಾಕೆಂದರೆ ಆರ್ಡರ್ ಇದೆ ನಮಗೆ ಗೊತ್ತಿರುತ್ತೆ, ಆದರೂ ತುಂಬ ಮಾಡಿ ಇಡೋದು ಬೇಡ ಅಂಥೇಳಿ ಎಷ್ಟು ಪ್ರಮಾಣ ಬೇಕೋ ಅದ್ರ ಡಬಲ್, ಹತ್ತು ಕೆ ಜಿ ಇದ್ದರೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಆ ಥರ ಪುಡಿನ ಆಯಾ ಟೈಮಿಗೆ ಮಾಡಿಸ್ಕೊಂಡು ಹೋಗ್ತೀವಿ ಸರ್.
ಹ್ಮ್, ಹ್ಮ್, ಹ್ಮ್. ಹಾಂ. ಹ್ಮ್. ಹ್ಮ್. ಹ್ಮ್, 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 ಹ್ಮ್. ಈಗ ತಮ್ಮದೇ ಆದಂಥ ಒಂದು ಮಾರುಕಟ್ಟೆ ವ್ಯವಸ್ಥೆನ ಮಾಡ್ಕೊಂಡಿದ್ದೀರಾ.
ಹೌದು ಸರ್, ಹೌದು
ಇದು ಹೇಗೆ ಅಂತ ಸ್ವಲ್ಪ ತಿಳಿಸ್ಕೊಡಿ.
ಸರ್. ನಾನು ಎರಡು ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳನೇ ಇಸ್ವಿಲಿ ನಾನು ಟಿ ಸಿ ಎಚ್ಗೆ ಹೊಸದುರ್ಗ ಸೀಟ್ ಸಿಕ್ಕಿತ್ತು ಸರ್.
ಹ್ಮ್. ಹ್ಮ್.
ನಮ್ಮನೆ ತುಂಬ ಕಷ್ಟ ಆಯಿತು ಸರ್, ಹೋಗಬೇಡ ನೀನು, ಬೇಡ, ನನ್ನ ಕೈಲಿ ಓದ್ಸೋಕ್ಕಾಗಲ್ಲ. ಆದರೂ ತರೀಕೆರೆಯಿಂದ ಓಡಾಡ್ತಾ ಇದ್ದೆ ಸರ್. ಆದರೆ ದುಡ್ಡಿನ ಅಭಾವ ಮತ್ತು ಹಾಸ್ಟ್ಲಿಗೆ ಇಷ್ಟು ದುಡ್ಡು ಕಟ್ಟೋಕ್ಕಾಗಲ್ಲ, ಟಿ ಸಿ ಎಚ್ ಬಿಟ್ಟೆ ಸರ್.
ಹ್ಮ್. ಹ್ಮ್.
ಕೊಪ್ಪದಲ್ಲಿ ರಾಧಾಕೃಷ್ಣ ಅಂತ ಟ್ರಾನ್ಸ್ಪೋರ್ಟಿಂಗ್ ಆಫೀಸ್ ಇಟ್ಟಿದ್ರು ಸರ್, ವೆಹಿಕಲ್ಗಳು.
ಹ್ಮ್. ಹ್ಮ್. ಹ್ಮ್.
ಅವ್ರ ಆಫೀಸಲ್ಲಿ ಎರಡು ವರ್ಷ ಕೆಲಸಕ್ಕೆ ಸೇರಿದೆ ಸರ್.
ಹ್ಮ್.
ಅವ್ರು ಆರುನೂರು ರೂಪಾಯಿ ಕೊಡ್ತಾಯಿದ್ರು.
ಹ್ಮ್.
ಅಲ್ಲೇ ಬೆಳಗ್ಗೆ ರಾತ್ರಿ ಎಲ್ಲ ಅಲ್ಲೇ ಇದ್ಕೊಂಡು ಅಲ್ಲಿ ಕೊಡೋ ದುಡ್ಡು ಒಳಗಡೆ ಉಳಿಸ್ಕೊಂಡು ಅನಂತರ ಅಲ್ಲೇ ಅವ್ರು ಮಾಡ್ಕೊ ಪರವಾಗಿಲ್ಲ, ಟೀ ಪುಡಿ ಅರಿಶಿನ ಪುಡಿ ಏನಾರು ವ್ಯಾಪಾರ ಮಾಡ್ಕ, ಜೇನುತುಪ್ಪ ಏನಾರು ಇಲ್ಲೆಲ್ಲ ಸಿಗ್ತಿರುತ್ತೆ ತಗೊಂಡು ಮಾಡು ಅಂತೇಳಿ ಅಲ್ಲೇ ಶುರು ಮಾಡ್ದೋನು ಸರ್.
ಹ್ಮ್. ಹ್ಮ್. ಹ್ಮ್.
ಅನಂತರ ನಾನೇ ಮಾಡೋಕ್ಕೆ ಶುರು ಮಾಡಿದೆ ಸರ್. ಅರಿಶಿನ ಬೇರು ಕೊಳ್ತಿದ್ದೆ ಅಲ್ಲಿ, ಅಲ್ಲಿ ಲೋಕಲಲ್ಲಿ ಕೊಳ್ತಿದ್ರೆ.
ಹ್ಮ್, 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 ಹ್ಮ್. ಬೇರ್ ಕೊಡ್ತಿದ್ದೀರಾ ಮೊದಲು.
ಆಮೇಲೆ ಅವರೇ ಹೇಳಿದರು, ನೀವು ಈ ಥರ ಬೇರನ್ನು ನೆಡ್ಡಿ ಶುರು ಮಾಡಿ ನೀವೇ ಮಾಡ್ಬೋದಲ್ಲ ಅಂತೇಳಿ ತಗೊಂತಿದ್ನಲ್ಲ ಅಲ್ಲಿ ಮಾರ್ಕೆಟಲ್ಲಿ ಹಳ್ಳಿ ಕಡೆ ಬೆಳೆದವ್ರು ತಂದು ಕೊಡ್ತಿದ್ರಲ್ಲ, ಅವರ ಸಲಹೆ ಸೂಚನೆ ಮೇಲೆ ಅಲ್ಲಿ ಎರಡೂವರೆ ವರ್ಷ ಮಾಡಿ ಆ ದುಡ್ಡನ್ನೇ ಉಳಿಸ್ಕೊಂಡು ಅದ್ರ ಮೇಲೆ ಬಿಸ್ನೆಸ್ ಶುರು ಮಾಡ್ಕೊಂಡು ಹೋದೆ ಸರ್.
ಹ್ಮ್. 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 ಹ್ಮ್.
ಆಮೇಲೆ ನೈನ್ಟೀನ್ ನೈಂಟಿ ಸೆವೆನಲ್ಲಿ ನನಗೆ ನರಸಿಂಹರಾಜಪುರದಲ್ಲಿ ಬ್ಯಾಂಕ್ನವರೇ ಗುರುತಿಸಿ P M R Y loan ಕೊಟ್ಟರು ಸರ್.
ಹಾಂ. ಹ್ಮ್, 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 ಹ್ಮ್.
ನೈನ್ಟೀನ್ ನೈಂಟಿ ಸೆವೆನ್ ಚಿಕ್ಕಮಗಳೂರಲ್ಲಿ ನನಗೆ ಏಳು ದಿವಸ ಟ್ರೈನಿಂಗ್ ಕೊಟ್ಟಿದ್ದರು ಸರ್.
ಪ್ರಧಾನ ಮಂತ್ರಿ ರೋಜ್ಗಾರ್ ಯೋಜನಾ.
ಹೌದು ಸರ್, ಲೋನ್ ಮಾಡಿ ಲೋನನ್ನು ಕ್ಲಿಯರ್ ಮಾಡಿದೆ ಸರ್.
ಹ್ಮ್. ಹ್ಮ್.
ಅಪ್ಡೇಟ್ ಏನು ಕಟ್ಬೇಕು, ಯಾವ ಟೈಮಿಗೆ ಕಟ್ಬೇಕು ಎಲ್ಲ ಕ್ಲಿಯರ್ ಮಾಡಿದೆ.
ಕಟ್ಟಿದ್ದೀರಾ. ಹ್ಮ್.
ಆಮೇಲೆ ಜನರಲ್ ಲೋನೆಲ್ಲ ಕೊಡ್ತಾ ಇದ್ದಾರೆ ಸರ್. ಕರೆಕ್ಟಾಗಿ ಅಪ್ಡೇಟ್ ಕಟ್ಕೊಂಡು ಹೋಗ್ತೀನಿ ಸರ್, ಯಾವುದನ್ನು ಡ್ಯೂ ಇಟ್ಕೊಂಡಿಲ್ಲ ಸರ್.
ಹ್ಮ್. ಹ್ಮ್, ಹ್ಮ್, ಹ್ಮ್. ಈಗ ಮಾರ್ಕೆಟಿನ ವ್ಯವಸ್ಥೆಯಲ್ಲಿ ಯಾವ ರೀತಿಯಿಂದ ತಾವು ಸ್ವತಃ ಮನೆ ಮನೆಗೆ ಹೋಗಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀರೋ ಅಥವಾ ಯಾವ ರೀತಿಯಿಂದ ಅಂತ ಸ್ವಲ್ಪ ಹೇಳ್ತೀರಾ?
ಇಲ್ಲ ಸರ್, ನಾವು ಸಾಧಾರಣ ಮಟ್ಟಿಗೆ ಮನೆ ಮನೆಗಳಿಗೆ ಕೊಡೋ ವ್ಯವಸ್ಥೆ ಮಾಡಿದೆ.
ಹ್ಮ್.
ಮನೆ ಮನೆಗೆ ಹಿಂಗೆ ಕೊಡ್ತಾ ಇರ್ಬೇಕಾದ್ರೆ ಕೆಲವರು ನೀವು ಆಫೀಸ್ಗಳಿಗೆ ಬನ್ನಿ, ನಮ್ಮ ಆಫೀಸಿಗೆ ಬನ್ನಿ ಪರಿಚಯ ಮಾಡಿಸ್ತೀನಿ ಕೊಡಿರಂತೆ ಅಂತೇಳಿ ಒಬ್ಬರು ಮುಖಾಂತರ ಅವ್ರ ಪರಿಚಯ ಆಗಿ ಅವರಿಂದ ಇನ್ನೊಬ್ಬರು ಹಂಗೆ ಪರಿಚಯ ಮಾಡ್ಕೊಂಡು ಹಂಗೆ ಮುಂದುವರ್ಸ್ಕೊಂಡು ಹೋಗಿದ್ದು ಬಿಟ್ಟರೆ ನಾನಾಗೆ ನೇರವಾಗಿ ಯಾರಿಗೂ ನನ್ನ ವಸ್ತು ಹಿಂಗಿದೆ ಅಂತ ಕೇಳಕ್ಕೆ ಅಂತ ಕೇಳೋಕ್ಕೆ ಹೋಗಿಲ್ಲ.
ಹಾಂ, ಸರ್ಕಾರಿ ಕಚೇರಿಗಳಲ್ಲಿ. ಹಾಂ. ಹ್ಮ್. ಹ್ಮ್. ತಗೊಳ್ಳಿ ಅಂತಂತ ಹೋಗಿಲ್ಲ.
ಯಾಕೆ ಅಂತ ಹೇಳಿದರೆ ಬೇರೆಯವರಿಂದ ಅವ್ರು ಚೆನ್ನಾಗಿದೆ ಅಂತ ಹೇಳಿ ಸಿಗುವಂಥದ್ದಿದೆ ಬೇರೆ, ನಾವು ಹಾಗೆ ಡೈರೆಕ್ಟ್ ಹೋಗಿ ಕೇಳೋದಕ್ಕೆ ತುಂಬ ವ್ಯತ್ಯಾಸ ಇರುತ್ತೆ ಸರ್.
ಹ್ಮ್. ಹೌದು, ಹೌದು, ಹೌದು.
ಅದು ನಿಧಾನ ಪ್ರೋಸೆಸ್ ಆದರೂ ಸ್ವಲ್ಪ ಇದಾಗಿರುತ್ತೆ ಅಂತೇಳಿ ನಮ್ದು ಆ ರೀತಿಯಿಂದ ಸ್ಲೋ ಬಿಸ್ನೆಸ್ಸು ಈಗ ಪಿಕಪ್ ಆಗಿದೆ ಸರ್.
ಹ್ಮ್. ಹಾಂ, ಕರೋನಾ ಟೈಮಲ್ಲಿ ಯಾವ ರೀತಿಯಿಂದ ಕಷ್ಟ?
ಕೊರೋನಾ ಟೈಮಲ್ಲಿ ಸರ್ ಎಲ್ಲೂ ಹೋಗೋಕ್ಕಾಗಲಿಲ್ಲ.
ಹ್ಮ್.
ಕೆಲವರೆಲ್ಲ ಅರಿಶಿನ ಪುಡಿ ಎಲ್ಲ ತುಂಬ ಬೇಕು ಅಂತ ಕೇಳ್ತಿದ್ರು.
ಹ್ಮ್.
ಅವ ನಾನು ಹೇಳಿದೆ, ಇಲ್ಲ ಸರ್ ಎಲ್ಲೂ ಬರೋಂಗಿಲ್ಲ, ನೀವೇ ಇಂಥಲ್ಲಿ ಬರ್ತೀನಿ ಅಂದರೆ ನಿಮಗೆ ಕೊಡ್ತೀನಿ ಅಂತ ಹೇಳ್ತಿದ್ದೆ.
ಹ್ಮ್. ಹ್ಮ್, ಹ್ಮ್.
ಅವರೇ ಖುದ್ದಾಗಿ ಇಂಥ ಜಾಗದಲ್ಲಿ ಇರ್ತೀವಿ ಬಾ ಅಂತೇಳಿ ಅರಿಶಿನ ಪುಡಿ ಜೇನುತುಪ್ಪ ತಗೊತಾ ಇದ್ರು ಸರ್.
ಹ್ಮ್.
ಈ ಉಪ್ಪಿನಕಾಯಿ ಹಪ್ಪಳ ಗಿಪ್ಪಳ ಏನೂ ಮಾಡೋಕ್ಕೆ ಆಗಲೇ ಇಲ್ಲ ಸರ್, ಸ್ಟಾಪ್ ಮಾಡಿಬಿಟ್ಟಿದ್ದು ಸರ್.
ಹ್ಮ್. ಇದ್ರ ಜೊತೆಗೀಗ ಉಪ್ಪಿನಕಾಯಿ, ಹಪ್ಪಳ, ಆಮೇಲೆ ಕಳಲೆ ಒಂದು ಉಪ್ಪಿನಕಾಯಿ, ಜೊತೆಗೆ ಈಗ ಡ್ರೈ ಫ್ರೂಟ್ಸ್‌ನ ಇದು ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ಇದು ಏನು ವಸ್ತುಗಳು ಹೊರಗಿಂದ ತಗೊಂಡು ತಾವು ತಯಾರು ಮಾಡ್ತೀರೋ ಇಲ್ಲ ಆ, ನೀವೇ ಬೆಳೆಸ್ಬಿಟ್ಟು ತ ಇದು ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಕಳಲೆ ಎಲ್ಲ ನಾವು ಫಾರೆಸ್ಟ್ ಒಳಗೆ ಹೋಗಂಗಿಲ್ಲ ಸರ್.
ಹ್ಮ್. ಹ್ಮ್.
ಅಲ್ಲಿ ಯಾರು ಯಾರು ಪರಿಚಯ ಇರ್ತಾರಲ್ಲ ಸರ್, ಅವ್ರ ಮುಖಾಂತರ ತರ್ಸ್ಕೊಂಡು ಎಷ್ಟು ಪ್ರಮಾಣ ಬೇಕೋ ಅಷ್ಟೇ ಮಾಡ್ತೀವಿ ಸರ್.
ಹ್ಮ್.
ಯಥೇಚ್ಛ ಕೊಡುವುದಿಲ್ಲ, ಅಲ್ಲಿ ಅಲ್ಪ ಪ್ರಮಾಣ ಮಾಡಿರ್ತೀವಿ, ಜಾಸ್ತಿ ಯಾರಿಗೂ ಇಂಟ್ರೊಡ್ಯೂಸ್ ಮಾಡಲ್ಲ ಸರ್ ಅದೆಲ್ಲ.
ಹ್ಮ್, ಹ್ಮ್, ಹ್ಮ್. ಹಾಂ. ಹ್ಮ್.
ಯಾಕೆಂದರೆ ಮಾಡೋದು ದೊಡ್ಡದಲ್ಲ, ನಾಳೆ ಇನ್ನೊಂದು ಸತಿ ಕೇಳಿದಾಗ ಕೊಡೋಂಗಿರ್ಬೇಕು ಸರ್.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹೌದು, ಹೌದು, ಹೌದೌದು.
ಹಾಗಾಗಿ ಅದೆಲ್ಲ ಜಾಸ್ತಿ ಮಾರ್ಕೆಟಿಂಗ್ ಮಾಡೋಕ್ಕೆ ಹೋಗಿಲ್ಲ ಸರ್.
ಈ ಇದ್ರ ಡ್ರೈ ಫ್ರೂಟ್ಸ್ ಅಂತಂದ್ರೆ ಈಗ ಒಣ ಹಣ್ಣುಗಳು.
ಅದು ನೆಲ್ಲಿಕಾಯ್ದು ಒಂದೇ ಮಾಡ್ತಿದ್ದೀವಿ ಸರ್, ಒಂದೇ ಸರ್.
ನೆಲ್ಲಿಕಾಯ್ದು ಒಂದೇ ಮಾಡ್ತಾ ಇದ್ದೀರಾ?
ಅದು ಅದು ಕಾಡು ನೆಲ್ಲಿಕಾಯಿ ಸರ್, ಹೈಬ್ರಿಡ್ ಅಲ್ಲ ಸರ್.
ಕಾಡು ನೆಲ್ಲಿಕಾಯಿ. ಹ್ಮ್, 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 ಹ್ಮ್.
ಬೆಟ್ಟದ ನೆಲ್ಲಿಕಾಯಿ ಅಂತೇಳಿ ಕಾಡಲ್ಲಿ ಬರುವಂಥ ದೊಡ್ಡ ದೊಡ್ಡ ಮರಗಳು ಸರ್ ಅವು.
ಕಾಡಲ್ಲಿ ಬೆಳೆದಿರ್ತಕ್ಕಂಥದ್ದು.
ಅವು ಆ್ಯಕ್ಚುಲಿ ನ್ಯಾಚುರಲ್ಲು, ಯಾವುದೇ ಪೊಟ್ಯಾಶ್ ಗಿಟ್ಯಾಶ್ ಹಾಕಿ ಏನು ಬೆಳೆದಿರೋದಲ್ಲ ಸರ್.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಅಂಥದ್ರಲ್ಲಿ ನೆಲ್ಲಿಕಾಯಿ ನೆಲ್ಲಿಕಾಯಿ ಪುಡಿ ಮಾಡ್ತೀವಿ, ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ತೀವಿ.
ಹಾಂ. ಹಾಂ.
ನೆಲ್ಲಿಕಾಯಿದು ಜೇನುತುಪ್ಪದೊಳಗೆ ನೆನೆಸಿ ಕಾಳು ಮೆಣಸು ಹಾಕಿ ಅದನ್ನು ಡ್ರೈ ಫ್ರೂಟ್ಸ್ ಅಂತಂದರೆ ಪಿಂಗಾಣಿ ಜಾರೊಳಗೆ ಇಟ್ಟರೆ ಹಸಿ ನೆಲ್ಲಿಕಾಯಿ ನಾಲ್ಕೈದು ಪೀಸ್ ಮಾಡ್ಬೇಕು ಸರ್ ಒಂದನ್ನು.
ಹಾಂ. ಹ್ಮ್.
ಅದರೊಳಗೆ ಇಟ್ಟರೆ ಏನಾಗುತ್ತೆ, ಅದೇ ಉಬ್ಕೊಂಡು ಕ್ರಮೇಣ ಹಾಗೆ ಡ್ರೈ ಆಗ್ತಾ ಬಂದ್ಬಿಡುತ್ತೆ ಸರ್.
ಹ್ಮ್, ಹ್ಮ್, ಹ್ಮ್.
ಅದರಲ್ಲಿ ವಿಟಮಿನ್ ಸಿ ಹಾಗೆ ಉಳ್ಕೊಂಡಿರುತ್ತೆ ಸರ್.
ಮತ್ತೆ ಬೇರೆ ಏನೂ ಹಾಕೋದಿಲ್ಲ ಅದರಲ್ಲಿ.
ಏನಿಲ್ಲ ಸರ್, ಬರೀ ಜೇನುತುಪ್ಪ ಮತ್ತು ಬಿಳೆ ಮೆಣಸಿನ್ಕಾಳು ಪೌಡ್ರು ಸ್ವಲ್ಪ ಹಾಕ್ತೀವಿ ಸರ್.
ಜೇನುತುಪ್ಪ ಅಷ್ಟೇನೆ. ಹಾಂ, ಹಾಂ.
ಯಾಕೆಂದರೆ ಜೀರ್ಣಶಕ್ತಿಗೆ ಒಳ್ಳೆಯದು ಅಂತ, ಸ್ವಲ್ಪ ಟೇಸ್ಟು ಬರುತ್ತೆ ಅಂತ ಹಾಕ್ತೀವಿ ಸರ್, ಅಷ್ಟೇ ಸರ್.
ಸ್ವಲ್ಪ. ಹ್ಮ್, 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 ಹ್ಮ್. ಹ್ಮ್, ಹ್ಮ್, ಹ್ಮ್. ಅದು ಬಿಟ್ರೆ ಮತ್ತೆ ಬೇರೆ ಏನೂ ಹಾಕೋದಿಲ್ಲ.
ಇಲ್ಲ ಸರ್, ಬೇರೆ ಯಾವುದು ಹಾಕಲ್ಲ ಸರ್.
ಹಾಂ. ಇದು ಬ ಅರಿಶಿಣ ಹುಡಿ ಮಾಡೋಕೆ ಏನಾದ್ರು ಮಷೀನ್ ತಂದಿದ್ದೀರಾ?
ಇಲ್ಲ ಸರ್, ನಾವು ಹೊರಗಡೆ ಮಾಡಿಸ್ತೀವಿ ಸರ್. ಮಿಷನಿಗೆ ಹಾಕೋಷ್ಟು ಬಂಡವಾಳ ನಮ್ಮ ಹತ್ರ ಇಲ್ಲ ಸರ್.
ಹಾಂ.
ಯಾಕೆಂದರೆ ಅವಕ್ಕೆಲ್ಲ ಈಗ ಬಂದಿರೋ ಮಿಷನ್ಗಳು ಲಕ್ಷಗಟ್ಟಲೆ ಆಗುತ್ತೆ ಸರ್.
ಹ್ಮ್, ಹ್ಮ್, ಹ್ಮ್.
ಮತ್ತು ಆ ಲೇಬರೆಲ್ಲ ಇಟ್ಕೊಳೋದು, ಇನ್ವೆಸ್ಟ್ಮೆಂಟು ಅವೆಲ್ಲ ಕಷ್ಟ ಸರ್.
ಹ್ಮ್.
ಅದಕ್ಕಾಗಿ ಹೊರಗಡೆಲೇ ಎಷ್ಟು ಬೇಕೋ ಅಷ್ಟೇ ಪ್ರಮಾಣದೊಳಗೆ ಇರೋದ್ರೊಳಗಡೆ ನೆಮ್ಮದಿಯಾಗಿರ್ಬೇಕು ಸರ್.
ಹೊರಗಡೆನೇ ಇದು ಮಾಡ್ತೀರಾ?
ಸುಮ್ಮನೆ ರಿಸ್ಕ್ ತಗೊಳೋದು ಒಳ್ಳೇದಲ್ಲ, ಇವತ್ತಿನ ಕಾಲದಲ್ಲಿ ಕಷ್ಟ ಇದೆ. ಯಾಕೆ ನಾವು ಇವತ್ತು ಓಡಾಡಿ ಮಾಡಿದರೆ ವ್ಯವಹಾರ ಮಾಡ್ದಂಗೆ ಸರ್. ಆ ಥರ ಇದ್ದಾಗ ನಾವು ತುಂಬ ರಿಸ್ಕ್ ತಗೊಳೋದು ಕಷ್ಟ ಸರ್.
ಹೌದು, ಹೌದು, ಹೌದು. ಹ್ಮ್. ಈಗ ಇನ್ನೂರು ಗ್ರಾಮು ಅರಿಶಿಣ ಹುಡಿ ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ ಅಂತ ಹೇಳ್ತೀರಿ ನೀವು?
ಹಾಗಾಗಿ ಸರ್ ನಮಗೆ ಒಂದು ಕೆ ಜಿ ಪುಡಿ ರೆಡಿ ಮಾಡೋತ್ತಿಗೆ ಸರ್, ಒಂದು ಕೆ ಜಿ ಈಗ ಹಲ್ಲಿಂಗಿಗೆ ಏಳ್ನೂರ ಎಪ್ಪತ್ತು ರೂಪಾಯಿ ತಗೊತಾ ಇದ್ದಾರೆ ಸರ್.
ಹ್ಮ್. ಹ್ಮ್, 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 ಹ್ಮ್.
ಒಂದು ಕೆ ಜಿ ಪುಡಿ ಮಾಡಿದ್ದಕ್ಕೆ ಸರ್. ಒಂದು ಕೆ ಜಿಗೆ ಕ್ಲೀನಾಗಿ ಬಂದರೂ ಸುತ್ತ ಎಂಟುನೂರೈವತ್ತು ಗ್ರಾಮ್ ಪುಡಿ ಬರುತ್ತೆ ಸರ್.
ಮಾಡ್ಕೊಡೋಕೆ. ಹ್ಮ್. ಹ್ಮ್.
ಸಿಪ್ಪೆ ಗಿಪ್ಪೆ ಎಲ್ಲ ಹೋದರೂ ಎಂಟುನೂರೈವತ್ತು ಗ್ರಾಮ್ ಪುಡಿ ಮೋಸ ಇಲ್ಲ ಸರ್.
ಹ್ಮ್, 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 ಹ್ಮ್.
ಪೌಡ್ರ್ ಬರುತ್ತೆ ಬರುತ್ತೆ ಸರ್.
ಪೌಡರ್ ಬರುತ್ತೆ. ಹ್ಮ್, ಹ್ಮ್.
ಅದರಲ್ಲೇನಾಗುತ್ತೆ ಅಂದರೆ ವಿತ್ ಆಯಿಲ್ ಇರೋದ್ರಿಂದ ಖರ್ಚು ಸರ್. ಆಯಿಲ್ ತೆಗೆದು ಮಾಡಿದರೆ ಈಗ ಅಂಗಡಿಲೆಲ್ಲ ಆಯಿಲ್ ತೆಗೆದಿದ್ದು ಕೊಂಬರುತ್ತೆ.
ಹಾಂ. ಹ್ಮ್, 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 ಹ್ಮ್.
ಅದು ಎಣ್ಣೆ ಇರೋದು ಈ ಅರಿಶಿನ ಇದೆಯಲ್ಲ ಸರ್, ಆಯಿಲ್ ಇದ್ದರೆ ನಿಮ್ಮ ದೇಹದೊಳಗೆ ಇನ್ಫೆಕ್ಷನ್ ಏನಿದ್ರು ತೆಗೆದುಬಿಡುತ್ತೆ ಸರ್.
ಹ್ಮ್. ಓಕೆ.
ಅದೇ ಆಯಿಲ್ ತೆಗೆದುಬಿಟ್ರೆ ಆ ಅರಿಶಿಣದಲ್ಲಿ ಏನೂ ಇರೋಲ್ಲ ಸರ್. ಸುಮ್ಮನೆ ಅರಿಶಿಣದ ಪುಡಿ ಅನ್ನೋದು ಬಿಟ್ಟರೆ ಅದು ಏನು ನಿಮ್ಮ ದೇಹದೊಳಗೆ ವರ್ಕ್ ಮಾಡಲ್ಲ.
ಹ್ಮ್. ಹೇಗೆ ಗೊತ್ತಾಗುತ್ತೆ ನಮಗೆ ಆಯಿಲ್ ತೆಗೆದಿದ್ದು, ಅದು ಎಣ್ಣೆ ತೆಗೆದಿದ್ದು ಮತ್ತೆ ಎಣ್ಣೆ ಇರೋದು ಅಂತಂತ ಹೇಗೆ ಗೊತ್ತು ಮಾಡ್ಬೋದು ಸರ್?
ಹೆಂಗೆ ಗೊತ್ತಾಗತ್ತೆ ಅಂದರೆ ಎಣ್ಣೆ ತೆಗೆದಿರೋದಾದರೆ ಸರ್ ಅದು ನಿಮ್ಮ ಅರಿಶಿಣ ಬೆಳೆದಿರ್ತಿರಲ್ಲ, ಅದು ಎಣ್ಣೆ ತೆಗೆದ ತಕ್ಷಣ ಅರಿಶಿಣ ಎಕ್ಸ್ಟೆಂಡ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಎಣ್ಣೆ ಹೊರಗೆ ಬಂದ ತಕ್ಷಣ ಅದು ಉಬ್ಗಣುತ್ತೆ.
ಹ್ಮ್. ಉಬ್ಕೊಳುತ್ತೆ. ಹ್ಮ್.
ವಿತ್ ಆಯಿಲ್ ಇರೋದೇನಾಗುತ್ತೆ, ಕಡ್ಡಿ ಇದ್ದಂಗೆ ಇರುತ್ತೆ ಸರ್.
ಹಾಂ, ಹಂಗೇನೆ ಸೆಟ್ಕೊಂಡು ಸೆಟ್ಕೊಂಡು ಹಂಗೆ.
ಮುರಿದ್ರೆ ಸೆಟ್ಕೊಂಡಿರುತ್ತೆ. ನೀವು ಮನೆ ಒಳಗಡೆ ಇಟ್ಟು ಮುರಿದ್ರೆ ಘಮ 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 ಹೋಗೋದೇ ಇಲ್ಲ ಸೆಂಟೆಡ್.
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಅದು ಮುರಿದ್ರೆ ನೀವು ಸಾಗವಾನಿ ಮರ ಬೀಟೆ ಮರ ಹೆಂಗೆ ಶೈನಿಂಗ್ ಬರುತ್ತೋ ಅದರೊಳಗಡೆ ಅಷ್ಟು ಶೈನಿಂಗ್ ಇರುತ್ತೆ ಸರ್.
ಹ್ಮ್, ಹ್ಮ್. ಜೊತೆಗೆ ಈಗ ಹುಡಿ ಮಾಡಾದ್ಮೇಲೆ ಯಾವ ರೀತಿಯಿಂದ ವ್ಯತ್ಯಾಸ ಇರುತ್ತೆ? ಈಗ ಎಣ್ಣೆ ತೆಗ್ದಿದ್ದು, ಎಣ್ಣೆ ತೆಗ್ದೇ ಇರತಕ್ಕಂಥದ್ದು.
ಗೊತ್ತಾಗತ್ತೆ ಸರ್.
ಹ್ಮ್.
ಹೆಂಗೆ ಗೊತ್ತಾಗತ್ತೆ ಅಂದರೆ ನೀವು ಕೈಯಲ್ಲಿ ಹಿಂಗೆ ಅಂದ್ಬಿಟ್ರೆ ಅರಿಶಿನ ಹೋಗೋದೇ ಇಲ್ಲ ಸರ್, ಆಯಿಲ್ ಎಳೆದು ಬಿಡುತ್ತೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಮತ್ತು ಲೇಡೀಸೆಲ್ಲ ಮುಖಕ್ಕೆ ಹಚ್ಕೊಂತಾರಲ್ಲ, ನೀವು ಅದು ನೀರು ಹಾಕಿ ಹಚ್ಚೋದು ಬೇಡ, ಬರೀ ಕೈಲಿ ಪುಡಿ ತಗೊಂಡು ಚೆನ್ನಾಗಿ ಹಚ್ಕೊಂಬಿಟ್ರೆ ಬರೀ ನೀರಲ್ಲಿ ಹೋಗೋದೇ ಇಲ್ಲ ಅದು.
ಹ್ಮ್. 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 ಓಕೆ. ಹಾಂ.
ಅದು ಸೋಪು ಅಥವಾ ಸರಿಯಾಗಿ ತಿಕ್ಕೊಂಡು ಬಿಸಿನೀರಲ್ಲಿ ವಾಶ್ ಮಾಡಿರೋ ಹೋಗುತ್ತೆ ಸರ್.
ಹ್ಮ್, ಹ್ಮ್.
ಮತ್ತು ಯಾವ್ದಾದ್ರು ಇನ್ಫೆಕ್ಷನ್ ಇದ್ದು ಹೋಯ್ತು ಅಂದರೆ ಪುಡಿ ಅರಿಶಿನ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಅಂತ ಸರ್.
ಹ್ಮ್. ಹ್ಮ್, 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 ಹ್ಮ್. ಜೊತೆಗೀಗ ಆ, ಇತ್ತೀಚಿನ ದಿನಗಳಲ್ಲಿ ಏನಂತಂತಂದ್ರೆ ಸ್ವಲ್ಪ ಆ, ಕಲಬೆರಕೆ ಮಾಡಿಬಿಟ್ಟು ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ. ತುಂಬ ಆ ಒಂದು ವ್ಯವಸ್ಥಿತವಾಗಿ ಆ ಒಂದು ಜಾಲನೇ ಇದೆ.
ಹೌದೌದು ಸರ್, ಇದೆ ಸರ್. ಹ್ಞೂ.
ಸೊ ಹೇಗೆ ನಾವು ಆ, ಇದು ಪರಿಶುದ್ಧ ಅರಿಶಿಣ ಹುಡಿ, ಇದು ಸಾವಯವ ಅರಿಶಿಣ ಹುಡಿ, ಆಮೇಲೆ ಇದು ಪರಿಶುದ್ಧ ಜೇನು ಅಂತ ನಾವು ಹೇಗೆ ಗುರುತಿಸ್ಬೋದು ನಮ್ಮ ರೈತರ ಒಂದು ಪರಿಸರದಲ್ಲಿ, ರೈತರ ಮಟ್ಟದಲ್ಲಿ?
ಈಗ ಈಗ ಏನಾಗಿದೆ ಗೊತ್ತಾ ಸರ್, ಜೇನಿದೆಯಲ್ಲ, ಒಳ್ಳೆ ಜೇನುತುಪ್ಪ ಆದರೆ ನೀವು ಅಂದರೆ ವಿತ್ತು ಮೊಟ್ಟೆ ಸಮೇತ ಇರಬಾರ್ದು, ಮೊಟ್ಟೆ ಸೇರಿರಬಾರ್ದು.
ಹ್ಮ್. ಹ್ಮ್. ಹ್ಮ್.
ಮೊಟ್ಟೆ ಸಮೇತ ಇದ್ದರೆ ನೀವು ಯಾವುದೇ ಜೇನುತುಪ್ಪ ಆಗಲಿ ಹುಳಿ ಬಂದ್ಬಿಡುತ್ತೆ ಸರ್ ಅದು.
ಹ್ಮ್, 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 ಹ್ಮ್.
ಮೊಟ್ಟೆ ಇಲ್ಲದೆ ಕೈಯಲ್ಲಿ ಹಿಂಡಬಾರ್ದು ಸರ್.
ಹ್ಮ್.
ಕೈಯಲ್ಲಿ ಹಿಂಡಿದ್ರೆ ಹತ್ತಿ ಪೌಡ್ರ್ ಆಗುತ್ತೆ, ಅಂಟು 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 ಬಿಡುತ್ತೆ.
ಹ್ಮ್. ಹ್ಮ್.
ಮಿಷನಲ್ಲಿ ತೆಗೆದ್ರೆ ಪ್ಯೂರಿಟಿ ಇರುತ್ತೆ. ಮತ್ತು ಅದನ್ನು ನೀವು ವರ್ಷಗಟ್ಟಲೆ ಇಡಿ ಸರ್, ಹುಳಿ ಬರಲ್ಲ, ಕಲರು ಚೇಂಜ್ ಆಗಲ್ಲ ಸರ್, ಚೇಂಜ್ ಆಗಲ್ಲ.
ಹ್ಮ್. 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 ಕಲರು ಚೇಂಜ್ ಆಗಲ್ಲ.
ನೀವು ಬಾಯಿಗೆ ತಿಂತಿರಲ್ಲ, ತಿಂದಾಗ ಒಂಥರ ಸ್ಮೆಲ್ಲು ಘಮ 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 ಅಂತ ಪರಿಮಳ ಬರ್ತಾ ಇರುತ್ತೆ ಸರ್.
ಹ್ಮ್. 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 ಹ್ಮ್.
ಅದರ ಟೇಸ್ಟೇ ಒಂಥರ ಸರ್.
ಓಕೆ.
ಮತ್ತು ಹಸಿ ಹಾಲಿಗೆ ಇಪ್ಪತ್ನಾಲ್ಕು ಗಂಟೆ ಹಾಕಿಡಿ ಒರಿಜಿನಲ್ ಜೇನುತುಪ್ಪ ಆದರೆ ಇಪ್ಪತ್ನಾಲ್ಕು ಗಂಟೆ ಆದರೂ ಹಾಲು ಒಡೆಯಿಲ್ಲ, ಒಡೆಯೋದಿಲ್ಲ.
ಹ್ಮ್. ಒಡೆಯೋದಿಲ್ಲ. ಅರಿಶಿಣ ಕೂಡ ಯಾವ ರೀತಿಯಿಂದ ಇದು ಮಾಡ್ಬೋದು?
ಅರಿಶಿಣನೂ ಸರ್ ಕೆಲವ್ರು ಏನು ಮಾಡ್ತಾರೆ, ಹಾಲಿಗೆ ಹಾಕೊಂಡು ಕುಡಿತಾರೆ ಸರ್.
ಹ್ಮ್.
ಕೆಲವರು ಹಾಲನ್ನು ಬಿಸಿ ಮಾಡಿ, ನೀವು ಹಾಲಿಗೆ ಬಿಸಿ ಹಾಲಿಗೆ ಒಂಚೂರು ಅರಿಶಿಣ ಚಮಚದಲ್ಲಿ ಮಿಕ್ಸ್ ಮಾಡಿದರೆ ತಕ್ಷಣವೇ ಡಿಲೀಟ್ ಆಗ್ಬಿಡುತ್ತೆ, ಹಾಲು ಹಳದಿ ಕನ್ವರ್ಷನ್ ಆಗುತ್ತೆ, ಅಂದರೆ ಆಯಿಲ್ ಬಿಟ್ಬಿಡುತ್ತೆ ಬೇಗ.
ಹ್ಮ್. ಹ್ಮ್. ಹ್ಮ್, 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 ಹ್ಮ್. ಓಕೆ. ಹ್ಮ್.
ಅದನ್ನು ಕುಡಿದ್ರೆ ಏನಾಗುತ್ತೆ, ದೇಹದಲ್ಲಿ ಏನಾರು ಇನ್ಫೆಕ್ಷನ್ನು, ಗಂಟ್ಲು ಕೆರೆತ ಏನಾರು ಇದ್ರೂ ಸುತ್ತ ಅದರಲ್ಲಿ ಹೋಗುತ್ತೆ ಸರ್.
ಹ್ಮ್. ಹ್ಮ್, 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 ಹ್ಮ್.
ಮತ್ತು ಬಾಯಿ ಹಾಕೊಂಡ್ರೆ ಬರೀ ಹಸಿ ಅರಿಶಿನ ನೀವು ಬಾಯಿ ಹಾಕೊಂಡ್ರೆ ಕುಡಿ, ಬಾಯಿ ಹಾಕೊಂಡ ತಕ್ಷಣ ಕೈ ಅಂದ್ರೆ ಮಾತ್ರೆ ಇರುತ್ತಲ್ಲ, ಮಾತ್ರೆಗಿಂತ ಜಾಸ್ತಿ ಕಹಿ ಅಂಶ ಇರುತ್ತೆ ಸರ್.
ಹ್ಮ್. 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 ಅದು ಅದು ನಾವು ಶುದ್ಧತೆ ಅಂತ ಅನ್ಬೋದು.
ಮತ್ತು ನಾಲಿಗೆಯಲ್ಲಿ ಹಳದಿ ಹೋಗಲ್ಲ ಅನ್ಬೋದು. ಮತ್ತು ನಾಲಿಗೆಯಲ್ಲಿ ಹಳದಿ ಅಂಶ ಹೋಗೋದೇ ಇಲ್ಲ, ಅಷ್ಟು ಸುಲಭ ಹೋಗಲ್ಲ ಸರ್, ಎಳ್ಕೊಂಬಿಡುತ್ತೆ ನಾಲಿಗೆ, ಆಯಿಲನ್ನು ಎಳೆದಿರುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹಾಂ, ಹಾಂ. ಎಳೆದಿರುತ್ತೆ. ಹಾಂ.
ಹೌದು ಸರ್.
ಸೊ ಈ ಒಂದು ಪರಿಶುದ್ಧತೆಯನ್ನ ನಾವು ರೈತರ ಮಟ್ಟದಲ್ಲಿ ಪರೀಕ್ಷೆ ಮಾಡ್ಬೋದು ಅಂತಂತ ಹೇಳ್ತೀರಾ?
ಅಂದರೆ ಸಾವಯವದ ಇದ್ರಲ್ಲಿ ಬೆಳೆದ್ರೆ ಮಾತ್ರ ಆಗುತ್ತೆ ಸರ್. ನೀವು ಪೊಟ್ಯಾಶ್ ಗಿಟ್ಯಾಶ್ ಎಲ್ಲ ಹಾಕಿ ಬೆಳೀತಾರಲ್ಲ, ಗೊಬ್ಬರ ಹಾಕಿದ್ರೆ ಗ್ರೋತ್ ಚೆನ್ನಾಗಿ ಬರುತ್ತೆ, ಬಟ್ ಕೆಮಿಕಲ್ ಆಗಿರುತ್ತೆ ಸರ್.
ಹ್ಮ್. ಅಂದ್ರೆ ಸ ರಾಸಾಯನಿಕ ಗೊಬ್ಬರ ಹಾಕ ಹ್ಮ್. ಹ್ಮ್, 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 ಹ್ಮ್. ಆಮೇಲೆ ನಿಮ್ಮ ಮುಂದಿನ ಯೋಜನೆಗಳು ಏನಿದಾವೆ ಸುಬ್ರಹ್ಮಣ್ಯ ಎಸ್ ಎಚ್ ಅವರೇ? ಅಂದ್ರೆ ಈಗ ಏನು ಕರೋನಾ ಸಮಯದಲ್ಲಿ ಈ ತುಂಬಾ ಪರಿಸ್ಥಿತಿ ಎಲ್ಲಾನೇ ಗಂಭೀರ ಇತ್ತು. ಎಲ್ಲ ಒಂದು ಕ್ಷೇತ್ರದಲ್ಲಿ ತುಂಬಾ ಗಂಭೀರ ಪರಿಸ್ಥಿತಿ ಇತ್ತು. ನಂತರ ದಿನ ದಿನಗಳಲ್ಲಿ ಯಾವ ರೀತಿಯಿಂದ ತಾವು ಚೇತರಿಸಿಕೊಂಡಿದ್ದೀರಿ? ಈಗ ಹೇಗೆ ಇದೆ ನಿಮ್ಮ ಒಂದು ವ್ಯವಹಾರ?
ಇಲ್ಲ ಸರ್, ಕೊರೋನಾ ಟೈಮಲ್ಲಿ ನನಗೆ ಸುಮಾರು ಜನ ಫೋನ್ ಮಾಡಿದರು, ಪಾಪ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ಬಿಸ್ನೆಸ್ ಇಲ್ಲದಿರೋ ಪರವಾಗಿಲ್ಲ, ಮುಂದೆ ಮುಂದೆ ನೀವು ಬನ್ನಿ, ನಾವು ನಿಮ್ಮ ಹತ್ರನೇ ತಗೊಂತೀವಿ, ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ತಿರುಗಾಡಬೇಡಿ, ನಾವು ಮನುಷ್ಯನಿಗೆ ದುಡಿಮೆ ಇದ್ದೇ ಇದೆ, ಆದರೆ ಜೀವ ಮುಖ್ಯ, ನೀವೇನು ಯೋಚನೆ ಮಾಡಬೇಡಿ, ನಮ್ಗಳೆಲ್ಲ ಸಹಕಾರ ಇದೆ, ನಾವು ಹಾಗೇನಾರು ಬೇಕು ಅಂದರೆ ದೂರದಲ್ಲೇ ನಾವು ಹೇಳ್ತೀವಿ, ಇಂಥ ಕಡೆ ಕೊಡಿ ಅಂತೀವಿ, ಆದರೆ ತುಂಬ ಇನ್ವೆಸ್ಟ್ ಮಾಡಿ ನಾಳೆ ಲಾಸ್ ಮಾಡ್ಕೊಂಬೇಡಿ, ನೀವು ಹೆದರಬೇಡಿ, ಮಾಡ್ಕೊಂಡು ಹೋಗಿ ಅಂದರು ಸರ್.
ಹ್ಮ್. ಹಾ, ತಿರ್ಗಾಡ್ದ ತಿರ್ಗಾಡ್ಬೇಡಿ ಅಂತ, ತಿರ್ಗಾಡ್ಬೇಡಿ. ಹಾ. ತಿರ್ಗಾಡ್ಬೇಡಿ ಅಂತಂತಂದ್ರು. ಹ್ಮ್. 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 ಹೌದೌದು.
ಆನಂತರ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ಸರ್.
ಆ, ಮತ್ತೆ ಈಗ ಮುಂದೆ ಏನು ಇನ್ನೂ ಹೆಚ್ಚಿಗೆ ಮಾಡ್ಬೇಕನ್ನೋದಿದೆಯಾ?
ಇಲ್ಲ ಸರ್, ಈಗ ಇರೋದನ್ನು ಮೇಂಟೈನ್ ಮಾಡ್ಕೊಂಡು ಹೋದರೆ ಸಾಕಾಗಿದೆ ಸರ್.
ಹಾಂ. ಇರೋದ್ರಲ್ಲೇ ಇರೋದೇ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತೀರಾ?
ಯಾಕೆಂದರೆ ಊರಿಂದ ಊರಿಗೆ ತಿರುಗಾಡೋದಲ್ಲ ಸರ್, ಟೈಮ್ ಸಾಕಾಗಲ್ಲ.
ಹ್ಮ್, ಹ್ಮ್. ಇದ್ರ ಜೊತೆಗೆ ನಿಮ್ಮ ಕುಟುಂಬದ ಸದಸ್ಯರು ಯಾವ ರೀತಿಯಿಂದ ಸಹಕಾರ ಮಾಡ್ತಾ ಇದ್ದಾರೆ?
ಇದರಲ್ಲಿ ಏನು ಅಂದರೆ ಸರ್, ನಮ್ಮಲ್ಲಿ ತಮ್ಮಿಂದರು ಒಬ್ಬ ದೇವ್ರ ಪೂಜೆಗೆಲ್ಲ ಹೋಗ್ತಾನೆ ಸರ್.
ಹ್ಮ್, ಹ್ಮ್.
ಅವನು ಪೂಜೆಗೆ ಹೋಗ್ತಾನೆ, ಅವನು ಹಪ್ಪಳ ಗಿಪ್ಪಳ ಎಲ್ಲ ಮಾರ್ತಾನೆ.
ಹ್ಮ್. ಹ್ಮ್.
ಇನ್ನೊಬ್ಬ ತಮ್ಮ ಅಡುಗೆಗೆ ಹೋಗ್ತಾನೆ, ಮದುವೆ ಮನೆ ಉಂಡೆ ಚಕ್ಲಿ ಎಲ್ಲ ಮಾಡ್ತಾನೆ, ಸಾಂಬಾರು ಪುಡಿ ತಿಳಿ ಸಾರು ಪುಡಿ ಎಲ್ಲ ಮಾಡ್ತಾನೆ.
ಹ್ಮ್. ಹ್ಮ್.
ಸಾಂಬಾರು ಪುಡಿ ತಿಳಿ ಸಾರು ಪುಡಿ ಎಲ್ಲ ನಮ್ಮ ತಮ್ಮನ ಹತ್ರ ನಾ ಬಂಡವಾಳ ಕೊಟ್ಟು ಐಟಮ್ಸ್ ಕೊಡಿಸಿ ಅವನು ಮಾಡಿದ್ದಕ್ಕೆ ಚಾರ್ಜಸ್ ನಾ ಕೊಡ್ತೀನಿ ಸರ್.
ಹ್ಮ್. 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 ಹ್ಮ್, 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 ಹ್ಮ್.
ಇನ್ವೆಸ್ಟ್ಮೆಂಟ್ ನಂದು, ಅವನು ಬೇರೆಯವರಿಗೂ ಸಾಂಬಾರು ಪುಡಿ ಎಲ್ಲ ಮಾಡಿಕೊಡ್ತಾ ಇರ್ತಾನೆ.
ಓಕೆ. ಹ್ಮ್, ಹ್ಮ್.
ನಂದೇ ಇದ್ದಾಗ ಅದಕ್ಕೆ ಒಂದು ದಿನ ಫಿಕ್ಸ್ ಮಾಡ್ಕೊಂಬಿಡ್ತಾನೆ, ಅವತ್ತಿನ ಏನು ಖರ್ಚು ವೆಚ್ಚ ಬರುತ್ತೋ ನಾನು ಕೊಡ್ತೀನಿ ಸರ್.
ಹ್ಮ್.
ಈ ಥರ ಒಬ್ರಿಗೊಬ್ರಿಗೆ ಸಪೋರ್ಟಿವ್ ಆಗಿ ಮಾಡ್ತಾಯಿದ್ದೀವಿ ಸರ್.
ಹ್ಮ್, ಹ್ಮ್, ಹ್ಮ್. ಮಾಡ್ತಾ ಇದ್ದೀರಾ. ಹ್ಮ್.
ಯಾಕೆಂದರೆ ಮನೆಯವ್ರು ಬಿಟ್ಟು ಬೇರೆ ಯಾರನ್ನು ಸೇರಿಸ್ಕೊಂತಿಲ್ಲ ಸರ್.
ಹ್ಮ್, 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 ಹ್ಮ್.
ಯಾಕೆಂದರೆ ಫುಡ್ ಐಟಮ್ಸು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾವು ಜನಗಳಿಗೆ ಉತ್ತರ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸರ್.
ಹೌದು, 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 ಹೌದು. ಸೊ ಅಂದ್ರೆ ಮ್ ನಿಮ್ಮ ಧರ್ಮಪತ್ನಿ ಯಾವ ರೀತಿಯಿಂದ ಸಹಕಾರ ಮಾಡ್ತಾರೆ?
ಇಲ್ಲ ಸರ್, ಅವರು ತು ಏ ಅವರು ಪ್ಯಾಕಿಂಗ್ ಎಲ್ಲ ಮಾಡಿಕೊಡ್ತಾರೆ ಮತ್ತು ಅವ್ರು ತುಂಬ ಕೋಆಪ್ರೇಟ್ ಮಾಡ್ತಾರೆ ಸರ್.
ಹುಡಿ ಮಾಡೋದ್ರಲ್ಲಿ, ಪ್ಯಾಕಿಂಗ್ ಮಾಡೋದ್ರಲ್ಲಿ? ಹಾ. ಹಾ.
ಎದ್ದ ತಕ್ಷಣ ದೇವ್ರ ಪೂಜೆ ಎಲ್ಲ ಮಾಡಿದ ತಕ್ಷಣ ರೆಡಿಯಾಗಿ ನಿಮ್ಮ ದುಡಿಮೆಗೆ ನೀವು ಹೋಗಿ, ದೂರ ದೂರ ಹೋಗೋದಾರು ಹೇಳಿ, ಅಡುಗೆ ಎಲ್ಲ ಮಾಡಿ ಪ್ಯಾಕ್ ಮಾಡಿಕೊಟ್ಬಿಡ್ತೀನಿ ಅಂತೆಲ್ಲ ಹೇಳ್ತಾರೆ ಸರ್.
ಹ್ಮ್. ಮಾಡ್ಕೊಡ್ತೀನಿ ಅಂತ. ಹಾ. ಹ್ಮ್.
ಹತ್ತಿರದಲ್ಲಿದ್ದರೆ ಬೇಡ ಅಂದರೂ ಕೇಳಲ್ಲ ಸರ್, ತಿಂಡಿಯಾರು ಹಾಕಿ ಕಳಿಸ್ತಾರೆ, ಬೇಡ ಹೇಳೋಕ್ಕಾಗಲ್ಲ, ಟೈಮ್ ಹೇಳೋಕ್ಕಾಗಲ್ಲ, ಇಷ್ಟೇ ಟೈಮಿಗೆ ಅಂತ ಬರ್ತೀರ ಅಂತ ಹೇಳೋಕ್ಕಾಗಲ್ಲ, ಆ ಥರ ಎಲ್ಲ ಇದು ಮಾಡಿ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಮ್. ಹ್ಮ್. ಒಳ್ಳೆಯದು ಸುಬ್ರಹ್ಮಣ್ಯ ಎಸ್ ಎಚ್ ಅವರೇ, ಇದುವರೆಗೆ ತಾವು ತಮ್ಮ ಅರಿಶಿಣ ಮತ್ತು ಜೇನು ಸಾಕಾಣಿಕೆ ಜೊತೆಗೆ ಇದರ ಒಂದು ಮೌಲ್ಯವರ್ಧನೆ ಮತ್ತು ಮಾರುಕಟ್ಟೆಯ ಒಂದು ವ್ಯವಸ್ಥೆ ಯಾವ ರೀತಿಯಿಂದ ತಾವು ನಿರ್ಮಾಣ ಮಾಡಿಕೊಂಡಿದ್ದೀರಿ ಎನ್ ಆರ್ ಪುರ ತಾಲೂಕಿನಲ್ಲಿ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಈಗ ತಮ್ಮಿಂದ ಈ ವಸ್ತುಗಳನ್ನು ಖರೀದಿಸುವುದಾದರೆ ತಮ್ಮಿಂದ ಒಂದು ಈ ಗುಣಮಟ್ಟದ ಪರಿಶುದ್ಧ ವಸ್ತುಗಳನ್ನು, ಸಾವಯವ ವಸ್ತುಗಳನ್ನು ಖರೀದಿಸುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸುಬ್ರಹ್ಮಣ್ಯ ಅವರೇ.
Nine double four nine three one five six four eight nine double four nine three one five six four eight sir.
hmm hmm ಇನ್ನೊಂದ್ಸಲ ಹೇಳಿ. hmm hmm. ಧನ್ಯವಾದ ಸುಬ್ರಹ್ಮಣ್ಯ ಎಸ್ ಎಚ್ ಅವರೇ.
ನನ್ನ ನಮಸ್ಕಾರ ಸರ್.
ಇದುವರೆಗೆ ತಾವು ತಮ್ಮ ಅರಿಶಿಣ ಮತ್ತು ಜೇನು ಸಾಕಾಣಿಕೆ ಜೊತೆಗೆ ಬೇರೆ ವಿವಿಧ ಸಾವಯವ ಪದಾರ್ಥಗಳ ಒಂದು ಮಾರಾಟದ ಒಂದು ವ್ಯವಸ್ಥೆ ಕೂಡ ತಾವು ತಿಳಿಸ್ಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ವ್ಯಾಪಾರ ಆಗಲಿ ಅಂತ ಹೇಳಿ ನಾವು ಕೂಡ ಆಶಿಸುತ್ತಾ, ನಿಮ್ಮ ಒಂದು ಈ ಸಾವಯವ ಪಯಣ ಹೀಗೆ ಮುಂದುವರಿಲಿ, ಒಳ್ಳೆಯ ಒಂದು ಗುಣಮಟ್ಟದ ವಸ್ತುಗಳು ನಮ್ಮ ಕೇಳುಗರಿಗೆ, ನಮ್ಮ ರೈತರಿಗೆ, ಜನರಿಗೆ ಇದು ದೊರಕಲಿ ಯಾವಾಗಲೂ ಅಂತಂತ ಹೇಳಿ ನಾವು ಕೂಡ ಈ ಒಂದು ಆಶಾಭಾವನೆಯೊಂದಿಗೆ ಮುಂದಿನ ಒಂದು ನಿಮ್ಮ ಕಾರ್ಯಕ್ರಮದ ನಿರೀಕ್ಷೆಯಲ್ಲಿ ಮತ್ತೆ ತಾವು ಇನ್ನೂ ಹೆಚ್ಚಿನ ಉತ್ಪನ್ನಗಳನ್ನು, ಹೆಚ್ಚಿನ ಒಂದು ವಸ್ತುಗಳನ್ನು ಇದೇ ರೀತಿಯಾಗಿ ಮೌಲ್ಯವರ್ಧನೆ ಮಾಡಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದೇ ಆದಲ್ಲಿ ಮತ್ತೆ ಮುಂದಿನ ಒಂದು ಕಾರ್ಯಕ್ರಮದಲ್ಲಿ, ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ ಅಂತಂತ ಹೇಳ್ತಾ ಇದುವರೆಗೆ ಮಾಹಿತಿ ನೀಡೋದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದ ಹಾಗೂ ನಮಸ್ಕಾರ ಸುಬ್ರಹ್ಮಣ್ಯ ಎಸ್ ಎಚ್ ಅವರೇ.
ಸರ್ ನಮಸ್ಕಾರ.